ಶ್ರೀ ಗುರು ಬಸವಲಿಂಗಾಯ ನಮಃ. BASAVA TV ಸಮಸ್ತ ವೀಕ್ಷಕರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ರಾಧಿಕಾ ಹೃಷಿಕೇಶ್. ವೀಕ್ಷಕರೇ, ನಾವು ನಮ್ಮ ವಿದ್ಯಾರ್ಥಿ ಮಿತ್ರ ಕಾರ್ಯಕ್ರಮದಲ್ಲಿ ಶಿಕ್ಷಣಕ್ಕೆ ಸಂಬಂಧಪಟ್ಟ ಮಾಹಿತಿಯನ್ನು ಕೊಡುವಂಥ ಸಾಕಷ್ಟು ಕಾರ್ಯಕ್ರಮಗಳನ್ನು ನಡೆಸ್ಕೊಟ್ಟಿದ್ದೇವೆ. ಅದೇ ರೀತಿ ಇವತ್ತು ಕೂಡ ಒಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೇವೆ. ನಮ್ಮ ಇವತ್ತಿನ ವಿಷಯ ಏನಂದರೆ ಟೈಮ್ ಮ್ಯಾನೇಜ್ಮೆಂಟ್ ಅಥವಾ ಸಮಯದ ನಿರ್ವಹಣೆ ಅನ್ನೋದು. ಇದರ ಬಗ್ಗೆ ನಮಗೆಲ್ಲ ಮಾಹಿತಿ ಕೊಡೋದಕ್ಕೆ ಅಂತ ಶ್ರೀಮತಿ ಬೀನಾ ಪಿಂಟೋ ಅವರು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ಬನ್ನಿ, ಅವರನ್ನು ಸ್ವಾಗತಿಸೋಣ. ಶರಣು ಶರಣಾರ್ಥಿ.
ಶರಣ.
ಶ್ರೀಮತಿ ಬೀನಾ ಪಿಂಟೋ ಅವರು ಎಂ ಬಿ ಎ ಪದವೀಧರೆ ಆಗಿದ್ದಾರೆ ಹಾಗೂ ಪ್ರಸಕ್ತ ಅವರು ಪಿ ಎಚ್ ಡಿ ಮಾಡ್ತಾ ಇದ್ದಾರೆ, ರಿಸರ್ಚ್ ಮಾಡ್ತಾ ಇದ್ದಾರೆ. ಸುಮಾರು ಹದಿನೈದು ವರ್ಷಗಳ ಕಾಲ ಒಂದು ಕಂಪನಿಗಳಲ್ಲಿ ಕಾರ್ಯನಿರ್ವಹಿಸಿದ ಅನುಭವ ಇದೆ ಹಾಗೂ ಚೈಲ್ಡ್ ಕೌನ್ಸಿಲಿಂಗ್ ಸೈಕಾಲಜಿಸ್ಟ್ ಆಗಿ, ಕೌನ್ಸಿಲರ್ ಆಗಿ ತರಬೇತಿ ತಗೊಂಡಿದ್ದಾರೆ. ಹಾಗೂ ಇವ್ರದ್ದೇ ಆಗಿರೋ ಲಿಟೋಸ್ ಅನ್ನೋ ಒಂದು ಕಂಪನಿಯನ್ನು ಸಾಫ್ಟ್ ಸ್ಕಿಲ್ಸ್ ಸ್ಕಿಲ್ಸಲ್ಲಿ ಟ್ರೈನರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮೇಡಮ್, ನಮ್ಮ ಇವತ್ತಿನ ಒಂದು ವಿಷಯ ಏನಂದರೆ ಟೈಮ್ ಮ್ಯಾನೇಜ್ಮೆಂಟ್ ಅಥವಾ ಸಮಯದ ನಿರ್ವಹಣೆ. ಮೇಡಮ್, ಇವಾಗ ಈ ಕ್ವಶನ್ ಕೇಳ್ತಿದ್ದಾಗೆ, ಈ ಪ್ರಶ್ನೆ ಬರ್ತಿದ್ದಾಗೆ ನಮ್ಮ ಮನಸ್ಸಿನಲ್ಲಿ ಹೇಳೋದೇನೆಂದರೆ, ಟೈಮ್ನು ಮ್ಯಾನೇಜ್ ಮಾಡಬೇಕಾ, ಸಮಯನೂ ಒಂದು ನಿರ್ವಹಿಸ್ಬೇಕು, ಅದಕ್ಕೂ ಒಂದು ನಿರ್ವಹಣೆ ಅನ್ನೋದು ಇದೆಯಾ ಅನ್ನೋದು. ಇದು ಒಂದು ಕಾಮನ್ ಆಗಿ ಎಲ್ಲ ಜನರಲ್ಲೂ ಇರೋ ಉದ್ಭವ ಆಗುವಂಥ ಒಂದು ಸಂಶಯ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ
ಹೌದು, ಟೈಮ್ನ ನಾವು ಮ್ಯಾನೇಜ್ ಮಾಡದೇ ಇದ್ದರೆ ಟೈಮ್ ನಮ್ಮನ್ನು ಮ್ಯಾನೇಜ್ ಮಾಡುತ್ತೆ. ಅದಕ್ಕೆ ಚಿಕ್ಕವರಿರಲಿ, ದೊಡ್ಡವರಿರಲಿ, ಮಕ್ಕಳಿರಲಿ, ನಾವು ಇವಾಗಿಂದಾನೇ ಟೈಮ್ನ ಮ್ಯಾನೇಜ್ ಮಾಡೋದನ್ನು ಕಲಿಬೇಕು.
ಮೇಡಮ್? ಇವಾಗ ಟೈಮ್ ಮ್ಯಾನೇಜ್ಮೆಂಟ್ ಅಂದರೆ ನೀವು ಸರಳವಾಗಿ ಹೇಗೆ ಹೇಳ್ಬೋದು ಮೇಡಮ್?
ಟೈಮ್ ಅನ್ನೋದು ಎಲ್ರಿಗೂ ಒಂದೇ ಸಮ, ಟ್ವೆಂಟಿ ಫೋರ್ ಅವರ್ಸ್ ಇರುತ್ತೆ ಒಂದು ದಿನದಲ್ಲಿ, ಎಲ್ರಿಗೂ ಅದೇ ಟೈಮನ್ನು ಕೊಟ್ಟಿರ್ತಾರೆ. ಆ ಟೈಮ್ನ ನಾವು ಹೇಗೆ ಮ್ಯಾನೇಜ್ ಮಾಡ್ತೀವಿ, ಹೇಗೆ ಸ್ಕೆಡ್ಯೂಲ್ ಮಾಡ್ಕೊಳ್ತೀವಿ, ಅದರಲ್ಲಿ ಏನೇನು ಥರ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನಾವು ಅದನ್ನು ಟೈಮ್ನ ವೇಸ್ಟ್ ಮಾಡೋದೆಲ್ಲಿ, ಟೈಮ್ನ ಉಪಯೋಗ ಮಾಡ್ಕೊಳ್ಳೋದು ಯಾವುದು, ಅಥವಾ ಯಾವ ರೀತಿ ಅದನ್ನು ನಮ್ಮ ಕಡೆ ಮಾಡ್ಕೋಬೋದು ಅನ್ನೋದನ್ನು ಟೈಮ್ ಮ್ಯಾನೇಜ್ಮೆಂಟ್ ಅನ್ಬೋದು.
ಖಂಡಿತ. ಈ ಟೈಮ್ ಮ್ಯಾನೇಜ್ಮೆಂಟ್ ಅಥವಾ ಸಮಯ ನಿರ್ವಹಣೆಯಲ್ಲಿ ಯಾವ್ಯಾವ ಒಂದು ಸ್ಟೆಪ್ಸ್ ಇದೆ, ಯಾವ ಯಾವ ಒಂದು ಪ್ರಮುಖವಾಗಿರೋ ಅಂಶಗಳಿವೆ, ಸ್ಟೆಪ್ಸ್ ಇದೆ ಮೇಡಮ್?
ನಾನು ಈಗ ಹೇಳೋ ಹಾಗೆ ಟೈಮ್ನ ವೇಸ್ಟ್ ಮಾಡೋದು ಎಲ್ಲಿ ಅಂತ ನಾವು ಐಡೆಂಟಿಫೈ ಮಾಡಿಕೊಂಡ್ರೆ ನಮಗೆ ಉಳಿದಿರೋ ಎಷ್ಟು ಟೈಮು ಅಂತ ಗೊತ್ತಾಗುತ್ತೆ. So first of all prioritise ಮಾಡಬೇಕು. ಓಕೆ, ನಮಗೆ ಪ್ರಯಾರಿಟೈಸ್ ಅಂದರೆ ನಾವು ಯಾವುದು ಇಂಪಾರ್ಟೆಂಟ್, ನಮಗೆ ಯಾವ್ದು ಅದರಲ್ಲಿ ಪ್ರಾಮುಖ್ಯತೆ ಕೊಡಬೇಕು, ಅದನ್ನು ನಾವು ಮೊದಲು ಮಾಡ್ಕೊಳ್ಬೇಕು.
ಪ್ರಾಮುಖ್ಯತೆ ಕೊಡಬೇಕು. ಹ್ಞೂ
ಈಗ ಅದನ್ನು ಮಾಡೋಕ್ಕಿಂತ ಮುಂಚೆ ಪ್ಲ್ಯಾನ್ ಮಾಡ್ಕೊಳ್ಬೇಕು. ಈಗ ನಮಗೆ ಏನೋ ಕೆಲಸ ಕೊಟ್ಟಿದ್ದಾರೆ ಅಂದರೆ ನಮಗೆ ಎರಡು ದಿನ ಟೈಮ್ ಇದೆ ಅದನ್ನು ಮುಗಿಸೋಕ್ಕೆ, ಅಂದರೆ ನಮ್ಗೆ ಎರಡು ದಿನ ಟೈಮನ್ನು ನಾವು ಯಾವ್ಯಾವ್ದು ರೀತಿನಲ್ಲಿ ಮಾಡ್ತೀವಿ ಅದನ್ನು ಡಿವೈಡ್ ಮಾಡ್ಕೊಂಡು ಮಾಡಿದ್ರೆ first important first data collect ಮಾಡ್ಕೊಳ್ಳೋದು, ಆಮೇಲೆ ಅದನ್ನು ಎಕ್ಸಿಕ್ಯೂಟ್ ಮಾಡೋದು. ಅಸೈನ್ಮೆಂಟ್ ಕೊಟ್ಟಿದ್ರೆ ಅದನ್ನು ಆ ಟೈಮ್ ಪ್ರಕಾರ ಮುಗಿಸಬೇಕು ಅಂದರೆ ಅದನ್ನು ಪ್ಲ್ಯಾನ್ ಮಾಡ್ಕೋಬೇಕು. ಸೊ
ಖಂಡಿತ.
ಮೇಡಮ್, ಇವಾಗ ಇನ್ನೊಂದು ಹೇಳ್ಬೋದು, ಈ ಟೈಮ್ ಮ್ಯಾನೇಜ್ಮೆಂಟ್ ಬಗ್ಗೆ ಸಾಮಾನ್ಯವಾಗಿ ಸ್ಕೂಲ್ಗಳಲ್ಲಿ ಅಂದರೆ ನಮ್ಮ ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟರೆ ಶಿಕ್ಷಕರಿಗೆ ಈ ಟ್ರೈನಿಂಗನ್ನು ಕೊಡ್ತಾರೆ, ವರ್ಕ್ಶಾಪ್ಗಳನ್ನು ಮಾಡ್ತಾರೆ. ನಾವು ಅದೇ ವಿದ್ಯಾರ್ಥಿಗಳ ವಿಷಯಕ್ಕೆ ಬಂದರೆ ವಿದ್ಯಾರ್ಥಿಗಳಿಗೂ ಟೈಮ್ ಮ್ಯಾನೇಜ್ಮೆಂಟ್ ಒಂದು ಏನು ಟ್ರೈನಿಂಗ್ ಅಥವಾ ಒಂದು ಟಿಪ್ಸ್, ಸಲಹೆಗಳೇನಿದೆ, ಅವಶ್ಯಕತೆ ಇದೆಯಾ?
ಖಂಡಿತವಾಗ್ಲೂ ಇದೆ. ಯಾಕೆಂದರೆ ನಾವು ಶಿಕ್ಷಕರು ನಾವು ಹೇಗೆ ಮಕ್ಕಳಿಗೆ ಅದನ್ನು ಅದರ ಪ್ರಾಮುಖ್ಯತೆ ಹೇಗೆ ಹೇಳ್ಕೊಡ್ತೀವಿ ಅಂದರೆ ಬೇಸಿಕಲಿ ಟೈಮ್ ಟೇಬಲ್ ಮಾಡ್ಕೊಡ್ತೀವಿ. ಸೊ ಇರೋ ಐದು ಗಂಟೆ ಸ್ಕೂಲಿನಲ್ಲಿ ಎಷ್ಟು ಗಂಟೆ ಎಷ್ಟು ಸಬ್ಜೆಕ್ಟ್ ಮಾಡ್ತೀವಿ, ಎಷ್ಟು ಗಂಟೆ ನೀವು ಎಷ್ಟು ಟೈಮ್ ನೀವು ಬ್ರೇಕ್ ತಗೊಳ್ಬೋದು, ಯಾವ ಟೈಮಲ್ಲಿ ನೀವು ಆಟ ಆಡ್ಬೋದು, ಯಾವ ಟೈಮಲ್ಲಿ ಓದ್ಬೋದು ಅನ್ನೋದನ್ನು ನಾವು ಮೊದಲೇ ಹೇಳಿರ್ತೀವಿ. ಆಮೇಲೆ ಕ್ಯಾಲೆಂಡರ್ಸ್ ಕೊಡ್ತೀವಿ, ಆ್ಯನ್ಯುವಲ್ ಕ್ಯಾಲೆಂಡರ್ಸ್. ಅದರಲ್ಲೂ ಅಷ್ಟೇ ನಾವು ಇಷ್ಟು ಟೈಮಲ್ಲಿ ಇಷ್ಟು ಮಾಡ್ತೀವಿ ಅಂತ ಮೊದಲೇ ನಾವು ಡಿಫೈನ್ ಮಾಡಿರ್ತೀವಿ. ಅದೇ ನಮಗೆ ಒಂದು ಸ್ಫೂರ್ತಿ ಆಗಬೇಕು ಮಕ್ಕಳಿಗೆ. ಬಟ್ ನಾವು ಮಕ್ಕಳು ತುಂಬ ಚಿಕ್ಕವರು, ಅದು ಅಷ್ಟು ಅರ್ಥ ಮಾಡ್ಕೊಳ್ಳಲ್ಲ. ಅವ್ರಿಗೆ ಏನಾಗುತ್ತೆ ಅಂದರೆ ಅವರ ಅವ್ರ ಪ್ರಕಾರ ಅವ್ರ ಹೋಮ್ವರ್ಕ್ ಮಾಡೋಕ್ಕೆ ಟೈಮ್ ಇರಲ್ಲ ಅನ್ನೋ ಸ್ಥಿತಿಗೆ ಬಂದಿದ್ದಾರೆ. ಆ ಹೋಮ್ವರ್ಕ್ ಮಾಡೋಕ್ಕೆ ಹೇಗೆ ಅದನ್ನು ಮ್ಯಾನೇಜ್ ಮಾಡಿ ಒಂದೇ ದಿನದಲ್ಲಿ ಅಷ್ಟನ್ನು ಮುಗಿಸ್ಬೋದು ಅನ್ನೋದನ್ನು ನಾವೇ ಹೇಳ್ಕೊಡ್ಬೇಕು. ಶಿಕ್ಷ ಶಿಕ್ಷಕರಾಗಲಿ ಮಕ್ ಅಪ್ಪ ಅಮ್ಮಂದಿರಾಗಲಿ ಅದನ್ನು ಮೊದಲು ನಾವು ಕಲಿಸ್ಕೊಡ್ಬೇಕು.
ಖಂಡಿತ. ಇವಾಗ ವಿದ್ಯಾರ್ಥಿಗಳ ವಿಷಯಕ್ಕೆ ಬಂದರೆ ಸಾಮಾನ್ಯಕ್ಕೆ ಚಿಕ್ಕ ವಯಸ್ಸಲ್ಲಿ ಸ್ವಲ್ಪ ಆ್ಯಕ್ಟಿವಿಟಿ ಬೇಸ್ಡ್ ಇರೋದ್ರಿಂದ ಏನಾಗುತ್ತೆ, ಸ್ವಲ್ಪ ಆಟ ಚಟುವಟಿಕೆಗಳು ಜಾಸ್ತಿ ಇರುತ್ತೆ. ಓದೋದು ಅಥವಾ ಹೋಮ್ವರ್ಕ್ ಆಗಲಿ ತುಂಬ ಕಡಿಮೆ, ಏನಂತ ಪನಿಷ್ಮೆಂಟು ಏನಿರಲ್ಲ ಅಥವಾ ಅದನ್ನು ಸೀರಿಯಸ್ ಆಗಿ ತಗೊಳ್ಳೋವಂಥದ್ದು ಏನಿರಲ್ಲ. ಬಟ್ ಅದೇ ಮಕ್ಕಳು ಹೈಸ್ಕೂಲಿಗೆ ಬಂದಾಗ ಅವ್ರಿಗೆ ಈ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಎಷ್ಟರ ಮಟ್ಟಿಗೆ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿರುತ್ತೆ ಅಂತ ಹೈಸ್ಕೂಲ್ ಮಕ್ಕಳಿಗೆ ತಾವು ಯಾವ ರೀತಿ ಒಂದು ಸಲಹೆಗಳನ್ನು ಕೊಡೋಕೆ ಇಷ್ಟಪಡ್ತೀರಾ?
ಹೈಸ್ಕೂಲ್ ಅಂದರೆ ನಾವು ಏಯ್ತ್ ಸ್ಟ್ಯಾಂಡರ್ಡಿಂದ ಅಂದ್ಕೊಳ್ಳೋಣ, ಬಟ್ ಸೆವೆಂತಲ್ಲೇ ನಾವು ಆಲ್ರೆಡಿ ಎಷ್ಟೊಂದು ಸಬ್ಜೆಕ್ಟ್ಸ್ ಆ್ಯಡ್ ಮಾಡಿರ್ತೀವಿ. ಅವರಿಗೆ ಹೋಮ್ವರ್ಕ್ ಇರಲಿ, ಅಸೈನ್ಮೆಂಟ್ ಇರಲಿ, ಪ್ರಾಜೆಕ್ಟ್ಸ್ ಇರಲಿ, ಅದನ್ನು ಮಾಡೋ ರೀತಿ ಒಂದೇ ಥರ ಇರಲ್ಲ ಎಲ್ಲರೂ. ಒಬ್ಬೊಬ್ಬರು ಆನ್ಲೈನಿಂದ ಡೇಟಾ ಕಲೆಕ್ಟ್ ಮಾಡಿ ಕಾಪಿ ಪೇಸ್ಟ್ ಮಾಡ್ತಾರೆ, ಒಂದು ಸ್ಕೂಲ್ಸ್ ಅಕ್ಸೆಪ್ಟ್ ಮಾಡುತ್ತೆ. ಇಲ್ಲದೇ ಇದ್ದರೆ ಲೈಬ್ರರಿ ಬುಕ್ಸಿಂದ ರಿಸರ್ಚ್ ಮಾಡಿ ಬರೀತಾರೆ. ಸೊ ಏನಾಗುತ್ತೆ ಅಂದರೆ ಮಕ್ಕಳಿಗೆ ಯಾವ ರೀತಿ ಮಾಡಿದ್ರೆ ಈಸಿ ಆಗುತ್ತೆ ಅನ್ನೋದು ಮನಸ್ಸಲ್ಲಿ ಬಂದುಬಿಟ್ಟಿದೆ. ಸೊ ಅದು ಆಲ್ರೆಡಿ ಗೊತ್ತಿರೋದ್ರಿಂದ ಅವ್ರಿಗೆ ಏನೋ ಬೇರೆ ಕೆಲಸ ಮಾಡಬೇಕಾದ್ರೆ ಮಲ್ಟಿ ಟಾಸ್ಕಿಂಗ್ ಅಂತೀವಿ. ಸೊ ಈಗ ನಾನು ಸ್ಕೂಲಿಂದ ಮನೆವರೆಗೂ ಬರೋವರೆಗೂ ಅರ್ಧ ಗಂಟೆ ಟೈಮ್ ಆಗುತ್ತೆ ಅಂದರೆ ಆ ಅರ್ಧ ಗಂಟೆಯಲ್ಲಿ ನಾವು ಸುಮ್ಮನೆ ಯಾರ ಜೊತೆನೋ ಕಾಲಹರಣ ಮಾಡೋ ಬದಲು ಅದ್ರ ಬಗ್ಗೆ ಯೋಚನೆ ಮಾಡಿದ್ರೆ ನಾವು ಮನೆಗೆ ಹೋಗಿ ಆ ಪಾಯಿಂಟ್ಸ್ನ ಬರ್ಕೊಂಡಿದ್ರೆ ಈಸಿ ಆಗುತ್ತೆ, ಅದೊಂದು ಟೈಮ್ ಉಳಿಯುತ್ತೆ. ಇಲ್ಲ ಏನೋ ಊಟ ಮಾಡ್ತಾ ನಾವು ಅದನ್ನೇನೋ ಕೇಳಿಸ್ಕೊಳ್ತಾ ಇದ್ರೆ ರೆಕಾರ್ಡೆಡ್ ಸೆಷನ್ಸ್ ಇರಲಿ ಅಥವಾ ಆ ಡೀಟೇಲ್ಸ್ನ ನಾವು ಆ್ಯಡ್ ಮಾಡ್ಕೊಂಡು ಹೋದರೆ ನಾವು ಆ ಟೈಮ್ ರಿಸರ್ಚ್ ಮಾಡೋ ಟೈಮನ್ನ ಕಡಿಮೆ ಮಾಡ್ಕೊಳ್ಬೋದು.
ಖಂಡಿತ. ಇವಾಗ ಹೈಸ್ಕೂಲ್ ಮಕ್ಕಳಿಗೆ ಅಂತಂದರೆ ಟೆಂತ್ ಬೋರ್ಡ್ ಎಕ್ಸಾಮ್ ಬರೀತಿರ್ತಾರೆ, ಮತ್ತು ಇದು ಸಿಲೆಬಸ್ ಸಹಿತ ವೇರಿ ಆಗುತ್ತೆ. ಅಂದರೆ ಬೇರೆ ಬೇರೆ syllabus I C S C, C B S C, state ಎಲ್ಲ ಹೆಚ್ಚು ಕಡಿಮೆ I B ತನಕನೂ ಸುಮಾರು ಬೋರ್ಡ್ಗಳು ಇದೆ, ಸುಮಾರು ಸಿಲೆಬಸ್ಗಳಿದೆ. ಸೊ ಈ ಎಲ್ಲ ಮಕ್ಕಳಲ್ಲೂ ನಮ್ಮ ಏನು ಸ್ಟೇಟ್ ಬೋರ್ಡ್ ಇರ್ತಾರಲ್ಲ, ಆ ಮಕ್ಕಳಿಗೂ ಅವ್ರ ಟೈಮ್ ಮ್ಯಾನೇಜ್ಮೆಂಟ್ಗೂ ಬೇರೆ ಬೋರ್ಡ್ ಮಕ್ಕಳಿಗೂ ಏನಾದರೂ ವ್ಯತ್ಯಾಸ ಇದೆಯಾ? ಅಥವಾ ಸ್ವಲ್ಪ ಪರಿಶ್ರಮ ಹಾಕಿದ್ರೆ ಸಾಕಾ, ಅಥವಾ ತುಂಬಾ ಪರಿಶ್ರಮ ಬೇಕಾಗತ್ತಾ ಬೇರೆ ಬೋರ್ಡ್ ಮಕ್ಕಳಿಗೆ? ಅದನ್ನು ತಾವು ಯಾವ ರೀತಿಲಿ ಒಂದು ಕಂಪ್ಯಾರಿಸನ್ನಲ್ಲಿ ಹೇಳ್ತೀರಾ ಮೇಡಮ್?
ಖಂಡಿತವಾಗ್ಲೂ ಡಿಫ್ರೆನ್ಸ್ ಇದೆ. ಸ್ಟೇಟಲ್ಲಿ ಅಂದರೆ ಕರಿಕ್ಯುಲಮ್ ವೈಸ್ ಸ್ವಲ್ಪ ಕಡಿಮೆ ಇರುತ್ತೆ, ಅವರಿಗೆ ಟೈಮ್ ಜಾಸ್ತಿ ಸಿಗುತ್ತೆ ಸಂಜೆ ಹೊತ್ತು. ಅದಕ್ಕೆ ಅವರಿಗೆ ಇನ್ನು ಬೇರೆ ಏನಾದರೂ ಮಾಡೋದು ಮಾಡೋ ಕಲಿಯೋ ಆಸಕ್ತಿ ಇರುತ್ತೆ. ಸಿ ಬಿ ಎಸ್ ಸಿನಲ್ಲಿ ಅಥವಾ I C S ಸಿನಲ್ಲಿ project related work ಜಾಸ್ತಿ, ಅಸೈನ್ಮೆಂಟ್ಸ್ ಜಾಸ್ತಿ ಇರುತ್ತೆ. ಸೊ ನಾವು ಹೋಗಿ ಅದನ್ನು ಕಲಿತು ಮಾಡಬೇಕು, ಎಲ್ಲೋ ಯಾರೋ ಇರೋದನ್ನು ಓದಿ ಎಕ್ಸಾಮ್ ಬರೆಯೋ ಥರ ಇರಲ್ಲ. ಸೊ ಅವ್ರಿಗೆ ಸ್ವಲ್ಪ ಜಾಸ್ತಿ ಟೈಮ್ ಕನ್ಸ್ಯೂಮ್ ಆಗುತ್ತೆ. ಐ ಬಿನಲ್ಲಿ ಆದರೆ ಎಲ್ಲನೂ ಸ್ಕೂಲ್ನಲ್ಲೇ ಮುಗಿಸ್ಬಿಡ್ತಾರೆ, ಅವರ ಅಲ್ಲೇ ರಿಸರ್ಚ್ ಬೇಸ್ಡ್ ಲರ್ನಿಂಗ್ ಇರುತ್ತೆ. So I C S C C B S ಸಿನಲ್ಲಿ ಜಾಸ್ತಿ ಪ್ರೆಷರ್ ಬೀಳೋದ್ರಿಂದ ಆ ಮಕ್ಕಳು ಇನ್ನೂ ಜಾ ಹೆಚ್ಚು ಅವರ ಓದೋ ಕಡೆ ಗಮನ ಕೊಟ್ಟು ಬೇರೆ ಅಡಿಷ್ನಲ್ ಚಟುವಟಿಕೆ, ಮೊಬೈಲ್ ಇರಲಿ ಟ್ಯಾಬ್ ಇರಲಿ ಇಟ್ಕೊಂಡು ವಿಡಿಯೋ ಗೇಮ್ಸ್ ಆಡೋ ಬದಲು ಅದನ್ನು ನಾವು ವೀಕೆಂಡಲ್ಲಿ ಅಥವಾ ಎಕ್ಸಾಮ್ ಮುಗಿದ ಮೇಲೆ ಮಾಡ್ಬೋದು ಅನ್ನೋ ಮನೋಭಾವನೆ ಬರಬೇಕು ಎಲ್ರಿಗೂ. ಅಥವಾ ಏನಾದರೂ ಡಿಸ್ಟ್ರಾಕ್ಷನ್ಸ್ ಅಂದರೆ ಫ್ರೆಂಡ್ಸ್ ಜೊತೆ ಗಾಸಿಪ್ ಮಾಡೋದು. ಆ ಮಕ್ಕಳು ಆವಾಗಲೇ ಟೀನೇಜ್ ಹಾಗೆ ಸ್ಟೆಪ್ ಆಗ್ತಾ ಇರ್ತಾರೆ. ಆ ವಯಸ್ಸಿನಲ್ಲಿ ತುಂಬ ಡಿಸ್ಟ್ರಾಕ್ಷನ್ಸ್ ಆಗುತ್ತೆ, ಮಾತಾಡೋದು ಜಾಸ್ತಿ ಆಗೋ ಹಾಗೆ ಸ್ಕೂಲ್ನಲ್ಲಿ ಕಾನ್ಸಂಟ್ರೇಷನು ಕಡಿಮೆ ಆಗುತ್ತೆ. ಅದಕ್ಕೆ ಕ್ಲಾಸ್ನಲ್ಲೇ first of all class attend ಮಾಡಬೇಕಾದ್ರೆ ಫುಲ್ಲಿ ಕಾನ್ಸಂಟ್ರೇಟ್ ಮಾಡಿ ಅದನ್ನು ಏನಾದರೂ ಪಾಯಿಂಟ್ಸ್ ಇದ್ದರೆ ಅವಾಗಲೇ ಬರ್ಕೊಂಡಿದ್ರೆ ಅವರಿಗೆ ಮನೆಗೆ ಬಂದು ಹೋಮ್ವರ್ಕ್ ಅಸೈನ್ಮೆಂಟ್ಸ್ ಮಾಡೋಕ್ಕೆ ಈಸಿ ಆಗುತ್ತೆ.
ಖಂಡಿತ. ಇವಾಗ ಹೈಸ್ಕೂಲ್ ಮಕ್ಕಳಾಯಿತು, ಇವಾಗ ಪಿ ಯು ಮಕ್ಕಳು ಅಂದರೆ P U first P U, second P U ಅಥವಾ ಲೆವೆಂತ್ ಅಥವಾ ಟ್ವೆಲ್ತ್ ಕ್ಲಾಸ್ನಲ್ಲಿ ಇರೋರು ವಿದ್ಯಾರ್ಥಿಗಳನ್ನ ತಗೊಳ್ಳೋಣ. ಈ ಒಂದು ಗ್ರೂಪಿಗೆ ಸೇರುವಂಥ ಮಕ್ಕಳಿಗೆ ತಾವು ಟೈಮ್ ಮ್ಯಾನೇಜ್ಮೆಂಟ್ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಈಗ ನಾವು ಪಿ ಯು ಸಿ ಅಂದಿದ ತಕ್ಷಣ ಅವರು ಒಂದು ಸ್ಪೆಸಿಫಿಕ್ ಒಂದು ಸ್ಪೆಷಲೈಸೇಷನ್ ತಗೊಂಡಿರ್ತಾರೆ. ನೀವು ಹಾಗೆ ಆಯ್ಕೆ ಮಾಡ್ಕೊಂಡಿರೋ ಸಬ್ಜೆಕ್ಟ್ ಆಗಿರೋದ್ರಿಂದ ಅದರಲ್ಲಿ ಆಸಕ್ತಿ ಸ್ವಲ್ಪ ಜಾಸ್ತಿನೇ ಇರಬೇಕು. ಆವಾಗ ಏನಾಗುತ್ತೆ ಅಂದರೆ ಆ ಸಬ್ಜೆಕ್ಟ್ ಬಗ್ಗೆ ನಾವು ಆಸಕ್ತಿ ಕೊಡೋದ್ ಬದಲು ನಮ್ಮ ಟೈಮೆಲ್ಲ ನಾವು ಹೇಗೆ ಕಾಣ್ತೀವಿ, ನಮ್ಮ ಫ್ರೆಂಡ್ಸ್ ಹೇಗಿದ್ದಾರೆ, ಅವ್ರಿಗೆ ನಾವು ಇಂಪ್ರೆಸ್ ಹೇಗೆ ಮಾಡ್ಬೋದು, ಅಥವಾ ನಮ್ಮ ಗ್ರೂಪ್ ಹೇಗಿರುತ್ತೆ, ನನ್ನ ಕಾಲೇಜ್ ಲೈಫ್ ಹೇಗಿರುತ್ತೆ, ಕಾಲೇಜ್ನಲ್ಲಿ ಕ್ಲಾಸ್ ಬಂಕ್ ಮಾಡ್ಬೋದು, ನಂಗೆ ಸ್ಕೂಲಲ್ಲಿ ಅದು ಆಪ್ಷನ್ ಇರಲಿಲ್ಲ, ಅದೇ ರೀತಿ ಥಾಟ್ಸ್ ಬರ್ತಾ ಇರುತ್ತೆ. ಸೊ ಅದನ್ನೆಲ್ಲ ನಾವು ಸೈಡಲ್ಲಿಟ್ಟು ನಾವು ಇನ್ನೂ ಓದೋ ಕಡೆ ಗಮನ ಕೊಡಬೇಕು. ಆವಾಗ ನಮ್ಗೆ time actually twenty four hours ನಮ್ಗೆ ತುಂಬಾ ಆಗುತ್ತೆ. ಅದರಲ್ಲಿ ಎಂಟು ಗಂಟೆ ಅಷ್ಟೇ ನಾವು ಮಲ್ಕೊಳ್ಳೋದು. ಬಟ್ ಬಾಕಿ ಎಲ್ಲ ಟೈಮಲ್ಲೂ ನಾವು ಏನಾದರೂ ಒಂದು ಮಾಡ್ತಾ ಇರ್ತೀವಿ. ಊಟ ಮಾಡೋದಾಗಲಿ ಅಥವಾ ಸ್ನಾನ ಮಾಡೋದಾಗಲಿ ಎಲ್ಲ ಟೈಮನ್ನು ನಾವು ಕಟ್ ಡೌನ್ ಮಾಡ್ಕೊಂಡು ಬರಬೇಕು. ಅದು ಯಾವುದಕ್ಕೆ ಪ್ರಾಮುಖ್ಯತೆ ಕೊಡಬೇಕು ಅಂತ ಇದ್ದೀವಿ ಅದನ್ನು ಫೋಕಸ್ ಮಾಡಿ ಕೊಟ್ಟರೆ ನಮ್ಗೆ ಟ್ವೆಂಟಿ ಫೋರ್ ಅವರ್ಸ್ ತುಂಬಾ ಆಯಿತು.
ಖಂಡಿತ. ಮತ್ತು ಮೇಡಮ್, ಈ ನಡುವೆ ನನಗೊಂದು ಸಂದೇಹ ಏನಂದರೆ, ಈ ನಡುವೆ ಬರೀ integrated courses second P U ಸಿಗೆ ಏನಿದೆ ಪ್ಲಸ್ ಒನ್ ಪ್ಲಸ್ ಅದೇ ಲೆವೆಂತ್ ಟ್ವೆಲ್ತ್ಗೆ integrated courses C E T, J E E, NEET ಎಲ್ಲದು ಜೊತೆಲೇ ಬರ್ತಾ ಇದೆ. ಮತ್ತು ಇನ್ನೊಂದು ಕೆಲವು ಕಡೆ ಈ ಕಾಂಪೋಸಿಟ್ ಕಾಲೇಜ್ಗಳಿರುತ್ತೆ, ಪಿ ಯು ಸಿ ಏನಿರುತ್ತೆ ಹೈಸ್ಕೂಲ್ ಜೊತೆಗೇನೆ ಇರುತ್ತೆ. ಅಂಥ ಒಂದು ಕಾಲೇಜ್ಗಳಲ್ಲಿ ಅದು ಸ್ಕೂಲ್ ಥರನೇ ಇರುತ್ತೆ, ಯೂನಿಫಾರ್ಮು ಇರುತ್ತೆ. ಅಂದರೆ ನಾನು ಹೇಳ್ತಾ ಇರೋದೇನೆಂದರೆ, ಸ್ಕೂಲಿನ ಒಂದು ಏನು ಒಂದು ಶಿಸ್ತನ್ನಾಗಲಿ ಅಥವಾ ಅಲ್ಲಿನ ಒಂದು ಏನು ಅಟ್ಮಾಸ್ಫಿಯರ್ ಇರುತ್ತೆ ಅದನ್ನೇ ಅಲ್ಲಿ ಪಿ ಯು ಸಿನಲ್ಲೂ ಮ್ಯಾನೇಜ್ ಮಾಡ್ತಾ ಇರ್ತಾರೆ. ಇಂಥ ಮಕ್ಕಳಿಗೂ ಆ ಥರ ಅಟ್ಮಾಸ್ಫಿಯರ್ ಬಿಟ್ಟು, ಕಾಂಪೋಸಿಟ್ ಬಿಟ್ಟು ಇಂಡಿಪೆಂಡೆಂಟ್ ಅಥವಾ ಬೇರೆ ಡಿಗ್ರಿ ಕಾಲೇಜ್ ಜೊತೆ ಇರೋವಂಥ ಪಿ ಯು ಸಿ ಮಕ್ಕಳಿಗೂ ಈ ಟೈಮ್ ಮ್ಯಾನೇಜ್ಮೆಂಟ್ ವಿಷಯದಲ್ಲಿ ಏನಾದರೂ ಬದಲಾವಣೆಗಳು ಇರುತ್ತಾ? ಇದ್ದರೆ ಅದು ಯಾವ ರೀತಿ ಅನ್ನೋದನ್ನು ಹೇಳಿ.
ಈಗ ಕಾಂಪೋಸಿಟ್ ಸ್ಕೂಲ್ ಅಥವಾ ಕಾಲೇಜ್ ಅಂದರೆ ಆಲ್ರೆಡಿ ಅದೇ ಸಿಸ್ ಶಿಸ್ತಿಂದ ಬಂದಿರ್ತಾರೆ, ಅವರಿಗೆ ಆಲ್ರೆಡಿ ಗೊತ್ತಿರುತ್ತೆ, ಅದೇ ಪನಿಷ್ಮೆಂಟ್ ಅಥವಾ ಫಿಯರ್ ಇರುತ್ತೆ. ಭಯ ಇರೋ ಕಡೆ ಯಾವಾಗಲೂ ನಾವು ಶಿಸ್ತನ್ನು ಪಾಲಿಸ್ತೀವಿ. ಬಟ್ ಯಾವಾಗ ನಮ್ಗೆ ಫ್ರೀಡಮ್ ಅಂತ ಸಿಗುತ್ತೆ ಅದನ್ನು ಮಿಸ್ಯೂಸ್ ಮಾಡ್ಕೊಳ್ಳೋದು ಸ್ವಲ್ಪ ಜಾಸ್ತಿ ಆಗುತ್ತೆ. ಆ ಫ್ರೀಡಮ್ನ ನಾವು ನಮಗೋಸ್ಕರ ಒಳ್ಳೆ ರೀತಿನಲ್ಲಿ ಯೂಸ್ ಮಾಡ್ಕೊಳ್ಳೋ ದೃಷ್ಟಿನಲ್ಲಿ ನೋಡಿದ್ರೆ ನಮಗಿರೋ ಟೆಕ್ನಾಲಜಿನೇ ಯೂಸ್ ಮಾಡಿಕೊಂಡು ಯಾರ್ದೋ ಜೊತೆ ಚಾಟ್ ಮಾಡಿ ಟೈಮ್ ವೇಸ್ಟ್ ಮಾಡಿ ಅವ್ರನ್ನ ಅವ್ರ ಪೇಜಸ್ನ ಲೈಕ್ ಮಾಡೋ ಮ ಬದಲು ನಾವೇ ಹೋಗಿ ಏನೋ ರಿಸರ್ಚ್ ಮಾಡಿ ನಮ್ಮ ಸಬ್ಜೆಕ್ಟ್ ನಾವು ಇಷ್ಟಪಟ್ಟು ಚೂಸ್ ಮಾಡಿರೋ ಸಬ್ಜೆಕ್ಟ್ನ ನಾವು ಇನ್ನೂ ಆಳವಾಗಿ ತಿಳ್ಕೋಬೇಕು ಅಂತ ಅವ್ರಿಗೆ ಇಂಟ್ರೆಸ್ಟ್ ಬರಬೇಕು. ಅದು ಅದನ್ನು ಕಾಲೇಜಲ್ಲಿ ನಾವು ಹೇಳ್ಕೊಡ್ಬೇಕು ಅವ್ರಿಗೆ. ಆ ಇಂಪಾರ್ಟೆನ್ಸ್ ಗೊತ್ತಾದರೆ ಅವರು ಸ್ವಂತ ಅವರೇ ಟೈಮ್ನ ಮ್ಯಾನೇಜ್ ಮಾಡ್ಕೊಳ್ತಾರೆ.
ಬಟ್ ಅದೇ ಈ ಇಂಡಿಪೆಂಡೆಂಟ್ ಕಾಲೇಜ್ ಪಿ ಯು ಸಿನಲ್ಲಿರೋರಿಗೆ ಸ್ವಲ್ಪ ಅವ್ರಿಗೆ ಬೇರೆ ಹೈಯರ್ ಕ್ಲಾಸಸ್ ಇರುತ್ತೆ, ಡಿಗ್ರಿ ಕಾಲೇಜ್ ಸ್ಟೂಡೆಂಟ್ಸ್ ಇರ್ಬೋದು, ಅವರೊಂದು ಇನ್ಫ್ಲೂಯೆನ್ಸ್ ಪ್ರಭಾವ ಅನ್ನೋದಿರುತ್ತಲ್ವ, ಅಂಥ ಟೈಮ್ನಲ್ಲಿ ಅವರು ಟೈಮ್ನ ಅಂದರೆ ಸಮಯವನ್ನು ವೃಥಾ ಕಾಲಹರಣ ಮಾಡೋದು ಇರುತ್ತೆ. ಸೊ ಅಂಥ ಸ್ಟೂಡೆಂಟ್ಸ್ಗೆ, ಅಂಥ ಇಂಡಿಪೆಂಡೆಂಟ್ ಕಾಲೇಜ್ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಈ ಟೈಮ್ ಮ್ಯಾನೇಜ್ಮೆಂಟ್ ವಿಷಯದಲ್ಲಿ ಗೈಡೆನ್ಸ್ ಕೊಡಬೇಕಾಗತ್ತೆ ಹೆಚ್ಚಿಗೆ ಅಂತ ಅನ್ಕೋತೀನಿ.
ಹಾಂ ಹೌದು. ಅಂದರೆ ನಾವು ಫಸ್ಟ್ ನೋ ಅಥವಾ ಇಲ್ಲ ಅನ್ನೋದನ್ನ ಹೇಳೋದನ್ನ ಕಲಿಬೇಕು ಅನ್ಸುತ್ತೆ. ಯಾಕೆ ಅಂದರೆ ಯಾರೋ ಬಂದು ಕರೆದ್ರು ಅಂದರೆ ಬ ಬಾರೋ ಮೂವಿಗೆ ಹೋಗೋಣ ಅಂದರೆ ತಕ್ಷಣ ರೆಡಿ ಆಗ್ತೀವಿ, ಅಥವಾ ಬಾ ನಾನು ಅಲ್ಲಿ ಹೋಗ್ಬೇಕು ಫ್ರೆಂಡ್ಸ್ ಜೊತೆ ಸುತ್ತಾಡೋಣ ಅಂದರೆ ಎಲ್ಲರೂ ರೆಡಿ ಆಗಿಬಿಡ್ತಾರೆ. ನಾವು ಯಾವಾಗ ಅದು ಬರಲ್ಲ ನೋ ಅಂತ ಹೇಳ್ತೀವಿ ನೋಡಿ, ಆವಾಗ ನಮಗೋಸ್ಕರ ನಾವು ಬದುಕೋದನ್ನು ಕಲಿಬೇಕು. ಅಂದರೆ ನೋ ಅನ್ನೋದನ್ನ ಅದು ಒಳ್ಳೆ ರೀತಿನಲ್ಲಿ ಹೇಳಬೇಕು. ಇಲ್ಲ ನನಗೇನೋ ಕೆಲಸ ಇದೆ, ನಾನು ಇದನ್ನ ಮಾಡಬೇಕು ಅಂತ ಧೈರ್ಯವಾಗಿ ಸ್ಥಿರವಾಗಿ ನಾವು ಇದ್ದರೆ ಯಾರೂ ನಮಗೆ ಡಿಸ್ಟ್ರಾಕ್ಟ್ ಮಾಡೋಕ್ಕಾಗಲ್ಲ. ಅದನ್ನು ನಾವು ಆ ಏಜ್ ಗ್ರೂಪ್ ಮಕ್ಕಳಿಗೆ ನಿಜವಾಗ್ಲೂ ಹೇಳ್ಕೊಡ್ಬೇಕು,
ಖಂಡಿತ. ಮತ್ತು ಇನ್ನೊಂದು, ನಾವು ಏನೇ ಪ್ರತಿಕ್ರಿಯೆ ನೀಡುವಾಗಲೂ ಸ್ಟೂಡೆಂಟ್ಸ್ ಅಂದರೆ ವಿದ್ಯಾರ್ಥಿಗಳಿಗೆ ಏನು ಹೇಳ್ಕೊಡ್ಬೇಕು, ಪಾಸಿಟಿವ್ ಆಗಿ ರಿಪ್ಲೈ ಮಾಡಿ, ರೆಸ್ಪಾನ್ಸ್ ಮಾಡಿ.
ರಿಪ್ಲೈ ಮಾಡಬೇಕು.
ನೆಗೆಟಿವ್ ಅನ್ನೋ ಥಾಟ್ ಅಂದರೆ ಋಣಾತ್ಮಕ ಅನ್ನೋ ಒಂದು ಇದೇ ಏನು ಆ ಮೈಂಡ್ಸೆಟ್ ಆಗಲಿ ಅಥವಾ ಆ ಒಂದು ಮೂಡ್ ಆಗಲಿ ಅವರಲ್ಲಿ ಬರಬಾರ್ದು, ಆ ಥರ ನೋಡ್ಕೋಬೇಕು.
ಹೌದು,
ಇದು ತುಂಬ ಕಷ್ಟದ್ದೇ ಕೆಲಸ, ಯಾಕಂದರೆ ಇದು ಪಾಸಿಟಿವಿಟಿ ಅನ್ನೋದು ಒಂದು ಏಜ್ ಗ್ರೂಪಿನ ಮಕ್ಕಳಿಗೆ ಬರುವಂಥದ್ದಲ್ಲ, ಚಿಕ್ಕ ವಯಸ್ಸಿಂದ ಪೇರೆಂಟ್ಸ್ ಹೇಳ್ಕೊಂಡು ಬರಬೇಕು. ಈಗ ಹೈಸ್ಕೂಲ್ ಆಯಿತು, ಪಿ ಯು ಸಿ ಆಯಿತು, ಪದವಿ ತರಗತಿಗೆ ಬಂದರೆ normal degree B A B S C B com ಅಂತ ಇಟ್ಕೊಂಡ್ರೆ ಅಂಥ ಒಂದು ಪದವಿ ತರಗತಿಗಳಲ್ಲಿ ಓದೋ ವಿದ್ಯಾರ್ಥಿಗಳಿಗೆ ಟೈಮ್ ಮ್ಯಾನೇಜ್ಮೆಂಟ್ ಎಷ್ಟರ ಮಟ್ಟಿಗೆ ಮುಖ್ಯ? ಯಾಕಂದರೆ ಆಫ್ಟರ್ ತ್ರೀ ಇಯರ್ಸ್ ಅವರು ಮುಂದೆ ಹೈಯರ್ ಸ್ಟಡೀಸ್ಗೆ ಹೋಗ್ಬೋದು, ಇಲ್ಲ ಜಾಬ್ಗೆ ಹೋಗ್ಬೋದು, ಏನಿಲ್ಲ ಅಂದರೆ ಮದುವೆ ಮಾಡ್ಕೊಂಡು ಮನೇಲಿ ಇರ್ಬೋದು ಹೆಣ್ಮಕ್ಳಾದರೆ.
ಹೆಣ್ಮಕ್ಳು
ಸೊ ಇಂಥ ಒಂದು ಸಂದರ್ಭದಲ್ಲಿ ಈ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಅವರ ಸ್ಟಡೀಸ್ಗೆ ಹೇಗೆ ರಿಲೇಟೆಡ್ ಆಗಿರುತ್ತೆ ಮೇಡಮ್? ಬೆನಿಫಿಟ್ ಹೇಗಾಗುತ್ತೆ?
ಈಗ ಅವರು ಆ ಮೂರು ವರ್ಷ ಹೇಗೆ ಸ್ಪೆಂಡ್ ಮಾಡ್ತಾರೆ ಅದೇ ಅವ್ರದ್ದು ನೆಕ್ಸ್ಟ್ ಫ್ಯೂಚರ್ ಕರಿಯರ್ ಏನಂತೀವಿ ಅಥವಾ ಮುಂದಿನ ಜೀವನ ಹೇಗಿರುತ್ತೆ ಅದನ್ನು ರೂಪಿಸೋಕೆ ಅವ್ರಿಗೆ ಹೆಲ್ಪ್ ಆಗುತ್ತೆ. ಸೊ ನಾವು ಗ್ರ್ಯಾಜುಯೇಷನಲ್ಲಿ ಇದ್ದಾರೆ ಅಂದರೆ ಅವ್ರಿಗೆ ಬರೀ ಕಾಲೇಜಲ್ಲಿ ಹೇಳ್ಕೊಡೋದು ಸಾಲಲ್ಲ, ಅವ್ರಿಗೆ ಅದಕ್ಕೆ ಅಡಿಷ್ನಲ್ ಕೋರ್ಸಸ್ ಮಾಡ್ತಾರೆ, ಟೆಕ್ನಿಕಲಿ ಆಗಲಿ ಡಿಪ್ಲೊಮೊ ಏನಾದರೂ ಅಡಿಷ್ನಲ್ ಕೋರ್ಸ್ ಮಾಡಿ. ಇವಾಗ ನಾನು ಹೇಳೋ ಹಾಗೆ ಕಾಂಪಿಟೇಷನ್ ಎಷ್ಟಾಗಿದೆ ಅಂದರೆ ಬರೀ ಡಿಗ್ರಿ ಮಾಡಿದ್ರೂ ಯಾವ ಕೆಲಸನೂ ಸಿಗದೇ ಇರೋ ಥರ ಆಗಿದೆ. ಒಳ್ಳೆ ಕೆಲಸದಲ್ಲಿ ಹೋಗಬೇಕು, ಒಳ್ಳೆ ಸಂಬಳ ಸಿಗಬೇಕು ಅಂದರೆ ನಾವು ಎಷ್ಟೋ ರೀತಿಯ ಅಡಿಷ್ನಲ್ ಕೋರ್ಸಸ್ ಮಾಡ್ತೀವಿ. ಬರೀ ಫೀಸ್ ಕಟ್ಬಿಟ್ಟು ಸರ್ಟಿಫಿಕೇಟ್ ಸಿಕ್ಕಿದ್ರೆ ಸಾಲಲ್ಲ, ಯಾಕಂದರೆ ನಾವು ಓದೋದು ಯಾವುದನ್ನು ನಾವು ಅದೇ ಪ್ರಾಕ್ಟಿಕಲ್ ಆಗಿ ನಾವು ಕೆಲಸದಲ್ಲಿ ಅಳವಡಿಸ್ಕೊಳ್ತಾ ಇಲ್ಲ. ಸೊ ನಾವು ಏನು ಮಾಡಿದ್ರು ಅದನ್ನು ಶಿಸ್ತಿಂದ ಮಾಡ್ತೀವಿ ಅಂದರೆ ಅದೇನು ಆ್ಯಟಿಟ್ಯೂಡ್ ನಮಗೆ ಕೆಲ್ಸಕ್ಕೆ ಹೋದಾಗೂ ಬರುತ್ತೆ. ಸೊ ಎಷ್ಟು ಮಾಡ್ಬೋದು ಅಂದರೆ ಮಿನಿಮಮ್ ಒಬ್ಬರು ಗ್ರ್ಯಾಜುಯೇಷನ್ ಮಾಡ್ತಾ ಇದ್ದಾರೆ ಅಂದರೆ ಅಡಿಷ್ನಲ್ ಎರಡೋ ಅಥವಾ ಮೂರೋ ಕೋರ್ಸಸ್ ಮಾಡಿ ಸ್ಟಿಲ್ ಅವರು ಖುಷಿಯಾಗಿ ಸೋಷಲ್ ಲೈಫ್ನು ಇಟ್ಕೊಂಡು ಫ್ರೆಂಡ್ಸ್ ಜೊತೆ ವೀಕೆಂಡ್ಸಲ್ಲಿ ಅಥವಾ ಯಾವುದೋ ಹಾಲಿಡೇಸನ್ನಲ್ಲಿ ಸ್ಪೆಂಡ್ ಮಾಡೋ ಥರ ಪ್ಲ್ಯಾನ್ ಮಾಡ್ಕೊಂಡಿರ್ಬೇಕು.
ಖಂಡಿತ. ಇವಾಗ ಈ ಅಂದರೆ ನಿಮ್ಮ ಈ ಸಲಹೆಗಳನ್ನೆಲ್ಲ ಕೇಳಿದಾಗ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಂತ ಗೊತ್ತಾಯ್ತು. ಇದಕ್ಕೆ ಪ್ರತಿಯೊಂದಕ್ಕೂ ಈ ಟೈಮ್ ಮ್ಯಾನೇಜ್ಮೆಂಟ್ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಆ ವಿದ್ಯಾರ್ಥಿಗಳಿಗೆ ಮಾಹಿತಿ ಯಾರು ಕೊಡ್ತಾರೆ ಮೇಡಮ್?
ಆ್ಯಕ್ಚುಲಿ ಅದನ್ನು ಸ್ಕೂಲ್ ಅಥವಾ ಕಾಲೇಜಸ್ ಕೊಡಬೇಕು. ಈಗ ಏನಾಗ್ತಾ ಇದೆ ಅಂದರೆ ನಾವು ಯಾರ ಹತ್ರ ಮಾತಾಡೋಕೆ ಹೋದ್ರೂ ನಮ್ಮ ಹತ್ರ ಟೈಮ್ ಇಲ್ಲ ಅಂತಾರೆ. ಸೊ ಪ್ರಾಬ್ಲಮ್ ಏನಾಗಿದೆ ಅಂದರೆ ಮಕ್ಕಳು ಈಗ ಟೀಚರ್ಸ್ ಹತ್ರನೂ ಹೋಗ್ತಾ ಇಲ್ಲ. ಅವ್ರಿಗೆ ಏನಾಗಿದೆ, ಅವ್ರ ಹತ್ರ ಮೊಬೈಲ್ ಇದೆ, ಜಸ್ಟ್ ಗೂಗಲ್ ಸರ್ಚ್ ಮಾಡ್ತೀನಿ, ನನಗೆಲ್ಲ ಗೊತ್ತು, ನಂಗೆ ಟೀಚರ್ಗೆ ಏನು ಗೊತ್ತು ಅದಕ್ಕಿಂತ ನನಗೆ ಜಾಸ್ತಿ ಗೊತ್ತು ಅನ್ನೋ ಥರ ಆ್ಯಟಿಟ್ಯೂಡ್ ಬಂದಿದೆ. ಸೊ ಈ ಬಿಹೇವಿಯರ್ನಲ್ಲಿ ಯಾರವ್ರಿಗೆ ಸಲಹೆ ಕೊಡ್ಬೋದು ಅಂದರೆ, ಒಂದು ಅಪ್ಪ ಅಮ್ಮಂದಿರು ಮನೆಯಲ್ಲಿ ಅವ್ರನ್ನ ಅವ್ರ ಟೈಮ್ನ ಸರಿಯಾಗಿ ಮ್ಯಾನೇಜ್ ಮಾಡೋದನ್ನ ಅವ್ರು ನೋಡಿ ಕಲಿಬೇಕು. ಈಗ ನಾವು ಚಿಕ್ಕವರಿಂದಾನೇ ಮಕ್ಕಳನ್ನ ಏನೋ ಮಾಡ್ಕೊಂಡು ಟಿ ವಿ ನೋಡ್ಕೊಂಡಿರ್ತೀವಿ, ಓಕೆ, ಆಮೇಲೆ ಲಾಸ್ಟ್ ಮಿನಿಟಲ್ಲಿ ಹೋಗಿ ರಶ್ ಆಗಿ ಕೆಲಸ ಮುಗಿಸೋದು, ಆಮೇಲೆ ಫೋನಲ್ಲಿ ಹೇಳೋದು, ಅದನ್ನೆಲ್ಲ ಅವ್ರು ಕೇಳಿಸ್ಕೊಂಡಿರ್ತಾರೆ. ಸೊ ನಾವೇನು ಮಾಡಬೇಕು, ಬಿ ಎನ್ ಎಕ್ಸಾಂಪಲ್ ಅಂತೀವಿ ಅಲ್ಲ, ಹಾಗೆ ಪೇರೆಂಟ್ಸ್ ಫಸ್ಟ್ ಅದನ್ನು ಮನೆಯಲ್ಲಿ ಕಲಿಸ್ಬೇಕು. ಆಮೇಲೆ ಟೀಚರ್ಸ್ ಟೀಚರ್ಸ್ ಹೇಗೆ ಅನ್ಬೇಕು ಅಂದರೆ, ಇಷ್ಟು ಟೈಮಲ್ಲಿ ನಾನು ಇಷ್ಟು ಹೇಳ್ಕೊಡ್ತಾ ಇದ್ದೀನಿ, ಆಮೇಲೆ ನಾನು ಇಷ್ಟು ಒಂದು ಗಂಟೆ ನಿಮ್ ನಿಮಗೋಸ್ಕರ ಅವೈಲಬಲ್ ಆಗಿರ್ತೀನಿ, ಏನೇ ಡೌಟ್ಸ್ ಇದ್ದರೂ ಬಂದು ಕೇಳಿ, ನಾವು ಹೇಗೆ ಅದನ್ನು ಸಾರ್ಟ್ ಔಟ್ ಮಾಡೋಣ ಅಥವಾ ನೀವು ಏನು ಮಾಡ್ಬೋದು ಅಂತ ಒಂದು ಐದು ನಿಮಿಷ ಎವ್ರಿ ಡೇ ಯಾರಾದರೂ ಹೇಳ್ಕೊಟ್ರೆ ಅವ್ರಿಗೆ ತುಂಬ ಉಪಯೋಗ ಆಗುತ್ತೆ.
ಖಂಡಿತ ಮೇಡಮ್. ಇವಾಗ ಜನರಲ್ ಆಗಿ ನೀವು ಎಲ್ಲ ಒಂದು ಹಂತಗಳಲ್ಲೂ, ಅಂದರೆ high school, P U C, degree, ಅಂದರೆ ಪದವಿ ತರಗತಿ ಎಲ್ಲ ಹಂತಗಳಲ್ಲೂ ವಿದ್ಯಾರ್ಥಿಗಳಿಗೆ ಒಂದು ಟೈಮ್ ಮ್ಯಾನೇಜ್ಮೆಂಟ್ ಅವಶ್ಯಕತೆ ಇದೆ ಅಂತ ಹೇಳಿದ್ರಿ. ಈಗ ಜನರಲ್ ಆಗಿ ವಿದ್ಯಾರ್ಥಿಗಳನ್ನ ತಗೊಂಡ್ರೆ ಅವ್ರಿಗೆ ಈ ಟೈಮ್ ಮ್ಯಾನೇಜ್ಮೆಂಟ್ ಬಗ್ಗೆ ಯಾವ ಥರ ಟಿಪ್ಸ್ಗಳನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ? ಏಜ್ ಗ್ರೂಪ್ ಏನು ಬೇಕಿಲ್ಲ ಅಥವಾ ತರಗತಿಗಳು ಬೇಕಿಲ್ಲ, ಜನರಲ್ ಆಗಿ ಅವರೊಂದು ಟೈಮ್ ಟೇಬಲ್ಲು ಅಂದರೆ ಯಾವ ರೀತಿ ಬೆಳಗ್ಗೆ ಏಳೋದ್ರಿಂದ ಹಿಡಿದು ರಾತ್ರಿ ಮಲಗೋವರೆಗೂ ಯಾವ್ಯಾವ ಥರ ಅವ್ರ ಟೈಮ್ನ ಅಡ್ಜಸ್ಟ್ ಮಾಡ್ಕೋಬೇಕು, ಯಾವ್ಯಾವ ಥರ ಅವರು ರೈಟ್ ವೇನಲ್ಲಿ ಯುಟಿಲೈಸ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ತಾವೇನು ಸಲಹೆ ಕೊಡ್ತೀರಾ?
ಇದನ್ನ ಎಲ್ರೂ ಮಾಡಲೇಬೇಕು ಅನಿಸುತ್ತೆ. ಒಂದು ದಿನಾನ ನಾವು ಇವತ್ತು ನಾನು ಟೈಮ್ ಮ್ಯಾನೇಜ್ಮೆಂಟ್ಗೋಸ್ಕರ ಡೆಡಿಕೇಟ್ ಮಾಡ್ತೀನಿ ಅಂತ ಬೆಳಗ್ಗೆ ಎದ್ದಿದ್ದು ಒಂದು ಆರು ಗಂಟೆಗೆ ಎದ್ದರೆ ರಾತ್ರಿ ಹತ್ತು ಗಂಟೆವರೆಗೂ ನಾನು ಎಷ್ಟು ಕೆಲಸ ಮಾಡಿದ್ದೀನಿ, ಏನೇನು ಮಾಡಿದ್ದೀನಿ, ಎಷ್ಟು ಟೈಮ್ ತಗೊಂಡೆ ಅಂತ ನಾವು ಒಂದು ಡೈರಿನಲ್ಲಿ ಏನಾದ್ರು ಬರ್ಕೊಂಡ್ರೆ ನೆಕ್ಸ್ಟ್ ಡೇ ನಮ್ಗೆ ಏನಾಗುತ್ತೆ ಅಂದರೆ ನಾವು ಅದನ್ನು ಕ್ರಾಸ್ ಚೆಕ್ ಮಾಡ್ಕೋಬೋದು. ನಿಜವಾಗ್ಲೂ ನನಗೆ ಅರ್ಧ ಗಂಟೆ ಬೇಕಾಯ್ತಾ ಒಂದು ತಿಂಡಿ ತಿನ್ನೋಕ್ಕೆ, ಅಥವಾ ನಿಜವಾಗ್ಲೂ ನಾನು ಇಷ್ಟೊಂದು ಟೈಮ್ ಟಿ ವಿ ನೋಡಿದ್ನಾ, ಆ ಥರ ಅವರು ಅನಲೈಸ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಟೈಮ್ ಟೇಬಲ್ ಮಾಡ್ಕೊಳ್ಳೋದು ಸ್ವಂತಕ್ಕೆ ಒಂದು ಹೆಲ್ಪ್ ಆಗುತ್ತೆ. ಆಮೇಲೆ ಈ ಕೆಲಸ ಮಾಡೋದ್ರಲ್ಲಿ ಒನ್ ಅಟ್ ಅ ಟೈಮ್ ಅಂತೀವಿ. ಸೊ ಅಂದರೆ ಒಂದು ಕೆಲಸನ ಒಂದು ಸಲ ಮಾಡಿದ್ರೆ ಅದ್ರ ಅದನ್ನು ಫೋಕಸ್ ಮಾಡಿ ಮಾಡಿದ್ರೆ ಬೇಗ ಮುಗಿಸ್ಬೋದು. ಈಗ ನಾವು ಟಿ ವಿನೂ ನೋಡ್ತೀವಿ, ಓದ್ತೀವಿ, ತಿಂಡಿನೂ ತಿಂತೀವಿ ಅಂದರೆ ಆಗಲ್ಲ. ಸೊ ಏನಾಗ್ತಾ ಇದೆ ಅಂದರೆ ನಾವು ನಮ್ಮ ಕಾನ್ಸಂಟ್ರೇಷನ್ ಯಾವುದ್ರ ಮೇಲೂ ಹೋಗಲ್ಲ. ಸೊ ಯಾವುದೋ ಒಂದು ಕೆಲಸನ ಫುಲ್ ಬೇಗ ಮಾಡಿ ಆ ಐದು ನಿಮಿಷನ ಅದಕ್ಕೋಸ್ಕರ ಇಟ್ಟು ಅದನ್ನು ಮುಗಿಸಿ ಇನ್ನೊಂದು ಕೆಲಸ ಮಾಡಿದ್ರೆ ಎಲ್ಲ ಕೆಲಸನೂ ಮುಗಿಯುತ್ತೆ ಅಥವಾ ಎಲ್ಲ ಕೆಲಸನೂ ಬಾಕಿ ಉಳಿಯುತ್ತೆ. ಹಾಗೆ ನಾವು ಪ್ಲ್ಯಾನ್ ಮಾಡ್ಕೋಬೇಕು ಯಾವುದು ಇಂಪಾರ್ಟೆಂಟ್ ನಮಗೆ ಅಂತ. ಈಗ ಫಸ್ಟ್ ಆಫ್ ಆಲ್ ಪ್ರಯಾರಿಟೈಸೇಷನ್ ಅಂದರೆ ಅದೇ, ನಾನು ಇಂಪಾರ್ಟೆಂಟ್ ಅಂತ ಆದರೆ ನನ್ನ ಸ್ಟಡೀಸ್ ಇಂಪಾರ್ಟೆಂಟ್, ಅದು ಬಿಟ್ಟು ನಮಗೆ ಏನು ಎಷ್ಟೊಂದು ಡಿಸ್ಟ್ರಾಕ್ಷನ್ ಇದೆ, ಅದು ಎಷ್ಟು ಇಂಪಾರ್ಟೆಂಟ್, ಅದು ನಾಳೆನೂ ಮಾಡ್ಬೋದಾ ಅಂತ ಇದ್ದರೆ ಅದನ್ನು ಪೋಸ್ಟ್ಪೋನ್ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ ಆ ಯೂಸ್ ಆಗುತ್ತೆ. ಸೊ ಹಾಗೆ ಏನಾಗುತ್ತೆ, ಫಸ್ಟ್ ಪ್ರಯಾರಿಟೈಸೇಷನಲ್ಲಿ ಫಸ್ಟ್ ಸ್ಟಡೀಸ್ ಬರುತ್ತೆ, ಆಮೇಲೆ ನಿಮ್ಮದು ಫಿಸಿಕಲ್ ಆ್ಯಕ್ಟಿವಿಟಿ ಅಥವಾ ಏನಾದರೂ ಸ್ಪೋರ್ಟ್ಸ್ ಅಥವಾ ಏನೋ ಮಾಡ್ತೀರಾ, ಆಮೇಲೆ ನಿಮ್ಮ ಹೆಲ್ತ್ ಬಗ್ಗೆ ನೀವು ಏನು ಮಾಡ್ತೀರಾ, ಒಂದು ಐದು ನಿಮಿಷ ಧ್ಯಾನ ಮಾಡ್ತೀರಾ ಅಥವಾ ಮೆಡಿಟೇಷನ್ ಮಾಡ್ತೀರಾ ಅಥವಾ ಫಿಸಿಕಲ್ ಎಕ್ಸಸೈಸ್ ಅಂತ ಏನಾದರೂ ಮಾಡ್ತೀರಾ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ನೀವು ಫ್ಯಾಮಿಲಿಗೋಸ್ಕರ ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತೀರಾ, ಫ್ಯಾಮಿಲಿ is always important. ನಾವು ಯಾವ ಎಲ್ಲೋದ್ರೂ ಎಂಡ್ ಆಫ್ it ನಾವು ಮನೆಗೆ ಬರೋದು, ಅವ್ರಿಗೋಸ್ಕರನೂ ನಾವು ಸ್ಪೆಂಡ್ ಮಾಡಬೇಕು ಸ್ವಲ್ಪ ಟೈಮ್. ಆಮೇಲೆ ನಿಮ್ಮ ಫ್ರೆಂಡ್ಸ್, ಹೊರಗಿನ ಪ್ರಪಂಚ, social life is also important. ಹೇಗಾಗುತ್ತೆ ಅಂದರೆ ಅದಕ್ಕೋಸ್ಕರ ನಾವು ಫುಲ್ಲಿ ಡೆಡಿಕೇಟ್ ಆಗಿದ್ದೀವಿ. ಸೋಷಿಯಲ್ ನೆಟ್ವರ್ಕಿಂಗ್ ಸೈಟ್ಸ್ ತುಂಬ ಜಾಸ್ತಿ ಆಗಿದೆ, ಹಾಗೆ ತುಂಬ ಆ್ಯಪ್ಸ್ ಇದೆ, ಏನಕ್ಕಾದರೂ ಒಂದು ಆ್ಯಪ್ ಇದೆ. ಏನಾದರೂ ತೊಗೊಂಡು ಬರ್ಬೇಕಂದ್ರೆ ಅದಕ್ಕೆ ರಿಸರ್ಚ್ ಮಾಡ್ತಾ ನಾವು ಹತ್ತು ನಿಮಿಷ ಟೈಮ್ ವೇಸ್ಟ್ ಮಾಡೋಕ್ಕಿಂತ ಅಲ್ಲಿ ಹೋಗಿ ಅದನ್ನು ತೊಗೊಂಡು ಬರೋದು ಇನ್ನೂ ಈಸಿ ಆಗುತ್ತೆ. ಸೊ ಆ ರೀತಿನಲ್ಲಿ ನಾವು ಯಾವ್ದು ನಮಗೆ ಟೈಮ್ ವೇಸ್ಟ್ ಆಗ್ತಾ ಇದೆ ಅದನ್ನೆಲ್ಲ ತೆಗೆದ್ರೆ ಇದು ಫೋಕಸ್ ಮಾಡೋಕ್ಕೆ ಯೂಸ್ ಆಗುತ್ತೆ.
ಖಂಡಿತ. ಇವಾಗ ವಿದ್ಯಾರ್ಥಿಗಳು ಅಂದಮೇಲೆ ಅವ್ರಿಗೆ ಅಷ್ಟು ಬುದ್ಧಿ ಬಲ್ತಿರಲ್ಲ, ಅಂದರೆ ಅವ್ರಿಗೆ ಯಾರಾದರೂ ಒಬ್ರು ಇನ್ಸಿಸ್ಟ್ ಮಾಡಬೇಕು, ಅವ್ರಿಗೆ ಪ್ರವೋಕ್ ಮಾಡಬೇಕು, ಅವ್ರಿಗೆ ಈ ಥರ ಮಾಡು, ಈ ಥರ ಟೈಮ್ ಟೇಬಲ್ ಹಾಕು ಅಥವಾ ಹಾಕ್ಕೊಡ್ತೀನಿ ಫಾಲೋ ಮಾಡು, ಈ ಥರ ಇರುತ್ತೆ. ಅದರಲ್ಲೂ ಎಸ್ಪೆಷಲಿ ಈ ಕೊರೋನಾ ಬಂದಮೇಲೆ ಏನಾಗಿದೆ, ಎಲ್ಲರೂ ಮನೆಯಲ್ಲೇ ಸುಮಾರು ತಿಂಗಳ ಕಾಲ ಇದ್ದು ಟೈಮ್ನ ಅಂದರೆ ಅನವಶ್ಯಕವಾಗಿ ಕಾಲವನ್ನು ಹರಣ ಮಾಡೋದು ಜಾಸ್ತಿ ಆಗಿದೆ. ದೊಡ್ಡವರೇ ಮಾಡ್ತಾರೆ. ಈಗ ಸ್ಕೂಲು ಟೀಚರ್ಸು ಇಲ್ಲಿ ಬರೋದೇ ಇಲ್ಲ ಬಿಡಿ, ಸ್ಕೂಲ್ಗೆ ಹೋಗೇ ಇಲ್ಲ ಯಾವ ಮಕ್ಕಳು. ಇಂಥ ಒಂದು ಸಂದರ್ಭದಲ್ಲಿ ಬದಲಾಗ್ತಾ ಇರೋ ಪರಿಸ್ಥಿತಿಗೆ ಅನುಗುಣವಾಗಿ ಆ್ಯಸ್ ಎ ಕೌನ್ಸಿಲರ್ ತಾವೇನು ಸಲಹೆಗಳನ್ನು ಪೋಷಕರಿಗೆ ಕೊಡೋಕೆ ಇಷ್ಟಪಡ್ತೀರಾ, ಪರ್ಟಿಕ್ಯುಲರ್ ಈ ಟೈಮ್, ಈ ಕರೋನಾ ಎಫೆಕ್ಟ್ ಬಗ್ಗೆ?
ಓಕೆ, ಈ ಲಾಸ್ಟ್ ಒಂದು ವರ್ಷದಲ್ಲಿ ನಾವು ತುಂಬಾ ಟೈಮ್ನ ಮನೆಯಲ್ಲೇ ಸ್ಪೆಂಡ್ ಮಾಡಿದ್ದೀವಿ. ಅದನ್ನು ವೇಸ್ಟ್ ಮಾಡಿದ್ದೀವಿ ಅಂತ ಅನ್ನೋಕ್ಕೂ ಆಗಲ್ಲ. ಅಂದರೆ ನಾವು ಎಷ್ಟೊಂದು ವರ್ಷ ಮಕ್ಳ ಜೊತೆ ಅಥವಾ ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡದೇ ಇರೋ ಮಾಡದೇ ಇರೋ ಟೈಮ್ನ ಇವಾಗ ಅವ್ರಿಗೆ ಕೊಟ್ಟಿದ್ದೀವಿ. ಸೊ ಅದರಲ್ಲಿ ಏನಾಗಿದೆ ಅಂದರೆ ನಾವು ಬೆಳಗ್ಗೆ ಹೇಳೋದು ಲೇಟ್ ಆಗಿದೆ. ಇಲ್ಲದೇ ಇದ್ದರೆ ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ ಅಥವಾ ಆಫೀಸ್ಗೆ ಹೋಗ್ತೀವಿ ಎಲ್ರಿಗೂ ಅಂತ ಬೇಗ ಹೇಳ್ತಾ ಇದ್ವಿ. ಅದಾದಮೇಲೆ ಪುನಃ ತಿಂಡಿ ಅಥವಾ ಏನಾದರೂ ಅಡುಗೆ ಮಾಡೋದು ಅದು ಜಾಸ್ತಿ ಆಗಿದೆ. ಅಂದರೆ ಎಲ್ಲರೂ ಮನೇಲಿರ್ತಾರೆ, ಮೂರೊತ್ತೂ ಅಡುಗೆ ಮಾಡ್ತೀವಿ. ಟಿ ವಿ ನೋಡೋದು, ಮೂವೀಸ್ ನೋಡೋದು, ಇವಾಗ ಎಲ್ಲನೂ ನೆಟ್ಫ್ಲಿಕ್ಸ್ ಇದೆ, ಪ್ರೈಮ್ ವಿಡಿಯೋ ಇದೆ, ಎಲ್ಲನೂ ನೋಡಿಕೊಂಡು ಅದರಿಂದ ಎಕ್ಸ್ಟ್ರಾ ಟೈಮ್ ಮಾಡ್ತೀವಿ. ಮಲ್ಗೋ ಟೈಮ್ನ ಕಮ್ ಕಡಿಮೆ ಮಾಡ್ಕೊಂಡಿದ್ದೀವಿ, ಲೇಟಾಗಿ ಮಲಗ್ತೀವಿ, ಅದಕ್ಕೆ ಬೆಳಗ್ಗೆ ಬೇಗ ಹೇಳೋಕ್ಕಾಗ್ತಿಲ್ಲ. ನಾವು ಹೊರಗಡೆ ಹೋಗಿ ವಾಕಿಂಗ್ ಮಾಡೋದು, ಬೇರೆ ಜನರ ಜೊತೆ ಮಿಂಗಲ್ ಆಗೋಕ್ಕಿಂತ ಮನೇಲೇ ಕೂತು ಇನ್ನೂ ಜಾಸ್ತಿ ಕಾಲಹರಣ ಮಾಡ್ತಾ ಇದ್ದೀವಿ. ಸೊ ಏನಾಗ್ತಾ ಇದೆ ಅಂದರೆ ಏನೋ ಟಿ ವಿ ನೋಡೋದ್ರಲ್ಲಿ ಟೈಮ್ ವೇಸ್ಟ್ ಆಗ್ತಾ ಇದೆ ಅಂತ ಗೊತ್ತಾಗದೆ ನಾವು ಮಾಡ್ತಾ ಇರ್ತೀವಿ. ವರ್ಕ್ ಫ್ರಮ್ ಹೋಮ್, ಎಲ್ಲರೂ ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದಾರೆ, ಅದರಲ್ಲೂ ಹಾಗೆ ಆಗ್ತಾ ಇದೆ. ಅವ್ರಿಗೂ ಪ್ರೆಷರ್ ಜಾಸ್ತಿ ಆಗ್ತಾ ಇದೆ. ಮನೇಲೇ ಇದ್ದಾರೆ, ನೀವು ಏನು ಎಕ್ಸ್ಟ್ರಾ ಕೆಲಸ ಮಾಡ್ಬೋದು, ನಾವು ಬೆಳಗ್ಗೆ ಲಾಗಿನ್ ಆದರೆ ರಾತ್ರಿವರೆಗೂ ಅದ್ರ ಲ್ಯಾಪ್ಟಾಪ್ ಮುಂದೆನೇ ಕೂತಿರ್ತೀವಿ. ಆಯಿತು, ನಾನು ಎಂಟು ಗಂಟೆ ಮುಗಿಸ್ದೆ, ಇವಾಗ ಶಟ್ ಡೌನ್ ಮಾಡ್ತೀನಿ ಅಂತ ಯಾರೂ ಡಿಸೈಡ್ ಮಾಡ್ತಾ ಇಲ್ಲ. ಸೊ ನಮಗೆ ನಾವೇ ಒಂದು ಬ್ರೇಕ್ ಹಾಕ್ಕೊಳ್ಬೇಕು, ನಾವೇ ಒಂದು ಸ್ಕೆಡ್ಯೂಲ್ ಮಾಡಿಕೊಂಡು, ಓಕೆ ನಂದು ಆಯಿತು, ಇವಾಗ ನಾನು ಇಷ್ಟು ಕೆಲಸ ಮುಗಿಸಿದ್ದೀನಿ, ಈಗ ನಂದು ಇನ್ನೂ ಉಳ್ದಿದ್ದ ಕೆಲಸ ಹೇಗೆ ಮಾಡಬೇಕು. ಎಲ್ಲ ಮಕ್ಕಳು ಇವಾಗ ಒಬೆಸಿಟಿಗೆ ಹೋಗ್ತಾ ಇದ್ದಾರೆ, ಅದು ಇದಕ್ಕೂ time management also is one of the reasons. ಏಕೆಂದರೆ ಅವರು ಬರೀ ಮನೇಲೇ ಇದ್ದಾರೆ, ಸ್ಕೂಲ್ಗೆ ಹೋಗಿ ಬರ್ತಾರೆ ಅಷ್ಟೇ, ಹೊರಗಡೆ ಹೋಗಿ ಆಟ ಆಟಾಡೋದೇ ಇಲ್ಲ ಮಕ್ಕಳು. ಅದನ್ನೆಲ್ಲ ನಾವು ಪ್ರೋ ಪೋಷಕರಾಗಿ ನಾವೇ ಅದನ್ನು ಫೋರ್ಸ್ಫುಲಿ ಅವ್ರನ್ನ ಏನೋ ಒಂದು ಆ್ಯಕ್ಟಿವಿಟಿಗ ಅಥವಾ ಫ್ರೆಂಡ್ಸ್ ಮಾಡೋಕ್ಕೆ ನಾವು ಹೆಲ್ಪ್ ಮಾಡಬೇಕು.
ಖಂಡಿತ ಮೇಡಮ್. ಇವಾಗ ನಾನು ಕೇಳಿಪಟ್ಟಿರೋ ಹಾಗೆ ಈ ಸೈಕಾಲಜಿಸ್ಟ್ಗಳಾಗಲಿ ಕೌನ್ಸಿಲರ್ಗಳಾಗಲಿ ಕೆಲವು ಅಫರ್ಮೇಷನ್ಗಳನ್ನು ಕೊಡ್ತಾರೆ, ನಿರ್ದೇಶನಗಳನ್ನು ಮೆದುಳಿಗೆ ಅದು ಅಪ್ಲೈ ಆಗೋ ಹಾಗೆ ಕೊಡ್ತಾರೆ. ಆ ಥರ ಯಾವುದಾದ್ರೂ ಟೈಮ್ ಮ್ಯಾನೇಜ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಅಫರ್ಮೇಷನ್ಸ್ ಏನಾದರೂ ಕೊಡಬಹುದಾ? ಕೊಟ್ಟರೆ ಅದು ಯಾವ ರೀತಿ ಕೊಡಬಹುದು? ಅದು ಸ್ವಲ್ಪ ನಮ್ಮ ಪೋಷಕರಿಗೂ ವಿದ್ಯಾರ್ಥಿಗಳಿಗೂ ಒಂದು ಐಡಿಯಾ ಕೊಡಿ.
ಪರ್ಸ್ನಲಿ ನಾನು ಏನು ಅನ್ಕೊಳ್ಳೋದಂದರೆ, I live in the moment, ಅಂದರೆ ಈ ಕ್ಷಣ ನನಗೆ ತುಂಬ ಇಂಪಾರ್ಟೆಂಟ್. ಅದನ್ನು ನಾವು ಯಾವಾಗಲೂ ಬರ್ಕೊಳ್ಬೇಕಿತ್ತು. ಮೂಮೆಂಟ್ ಅಂತ ಎಲ್ಲಾದರೂ ಬರೆದಿಟ್ರೆ ನಾವು ಈ ಕ್ಷಣ ನಮ್ಮ ಕೈಯಲ್ಲಿದೆ, ನಾವು ಅದನ್ನು ಎಷ್ಟು ಚೆನ್ನಾಗಿ ಉಪಯೋಗಿಸ್ಕೋಬೋದು, ಅದನ್ನು ಅಷ್ಟು ಚೆನ್ನಾಗಿ ಮಾಡ್ಬೋದು. ಅದಲ್ಲದೆ ನಾವು ಮುಂದೆ ಏನಾಗ್ತಾ ಇದೆ ಅಂತ ಭಯ ಪಡ್ಕೊಂಡು ಈ ಟೈಮ್ನೂ ವೇಸ್ಟ್ ಮಾಡಿಕೊಂಡು ಏನಾಗಿದೆ ಅಂತ ಯೋಚನೆ ಮಾಡಿಕೊಂಡು ಅದನ್ನು ಏನೂ ಮಾಡೋಕ್ಕೆ ಆಗದೆ ಇರೋ ಪರಿಸ್ಥಿತಿ ಮೇಲೆ ಬರಬಾರ್ದು. ಅಂದರೆ ನಾನು ಈ ಟೈಮಲ್ಲಿ ನಾನು ಇಷ್ಟು ಮಾಡೋಕ್ಕೆ I am capable, ನಾನು ಇಷ್ಟು ಮಾಡ್ಬೋದು, ನಾನು ಎಲ್ಲರನ್ನೂ ಕಂಪೇರ್ ಮಾಡಿಕೊಂಡು ನನ್ನನ್ನು ಕೀಳರಿಮೆ ರೀತಿನಲ್ಲಿ ನೋಡ್ಕೋಬಾರ್ದು. I am capable and I can do it at this moment ಅನ್ನೋದು ಒಂದು ಒಳ್ಳೆಯ ಅಫರ್ಮೇಷನ್ ಅನಿಸುತ್ತೆ ನನಗೆ.
ಖಂಡಿತ. ಬಹುಶಃ ಆಗ ಕಾರ್ಯಕ್ರಮದ ಕಡೆಯ ಹಂತಕ್ಕೆ ನಾವು ಬಂದಿದ್ದೇವೆ. ಕಡೆಯದಾಗಿ ನಮ್ಮ ವಿದ್ಯಾರ್ಥಿಗಳಿಗೆ ಹಾಗೂ ಪೋಷಕರಿಗೆ ಇಬ್ಬರಿಗೂ, ಯಾಕಂದರೆ ಶಿಕ್ಷಕರದೇ ಒಂದು ಸಪರೇಟ್ ಟಾಪಿಕ್ ಆಗಿಬಿಡುತ್ತೆ, ಅವ್ರಿಗೆ ಮೊದಲು ಹೇಳ್ಕೊಡ್ಬೇಕು, ಅದನ್ನು ಸ್ಕೂಲ್ಗಳವ್ರು ಆಗಲೇ ಮಾಡ್ತಾ ಇರ್ತಾರೆ. ಸೊ ನಮ್ಮ ಪೋಷಕರಿಗೆ, ನಮ್ಮ BASAVA TV ಪೋಷಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ತಾವು ಈ ಟೈಮ್ ಮ್ಯಾನೇಜ್ಮೆಂಟ್ ವಿಷಯವಾಗಿ ನಿಮ್ಮದೇನಾದರೂ ಟಿಪ್ಸ್ ಅಥವಾ ಸಲಹೆಗಳಿದ್ರೆ ಏನು ಕೊಡೋದಕ್ಕೆ ಇಷ್ಟಪಡ್ತೀರಾ?
ನಾನು ಪರ್ಟಿಕ್ಯುಲರ್ ಆಗಿ ವಿಮೆನ್ಗೆ, ಅಂದರೆ ಹೆಂಗಸರು ಮನೇಲಿರೋ ಹೆಂಡತಿ ಅಥವಾ ತಾಯಿ ಆಗಿರಲಿ, ನೀವು ಹೇಗೆ ನಿಮ್ಮ ಮನೇನ ರೂಪಿಸ್ತೀರಾ ಅದ್ರ ಪ್ರಕಾರನೇ ನಿಮ್ಮ ಮಕ್ಕಳು ನಿಮ್ಮ ಫ್ಯಾಮಿಲಿ ರೂಪುಗೊಳ್ಳುತ್ತೆ. ಹಾಗೆ ನೀವು ಹೇಗೆ ಟೈಮ್ ಮ್ಯಾನೇಜ್ ಮಾಡ್ತಾ ಇದ್ದೀರಾ ಅದನ್ನು ನಿಮ್ಮ ಮಕ್ಕಳು ನೋಡ್ತಾ ಇದ್ದಾರೆ. ಬೆಳಗ್ಗೆ ಎದ್ದು ನಾನು ಎಷ್ಟು ಕೆಲಸ ಮಾಡ್ತೀನಿ, ಅದೇ ಹನ್ನೊಂದು ಗಂಟೆ ಆದಮೇಲೆ ನಾನು ನನಗೋಸ್ಕರ ಟೈಮ್ ಸ್ಪೆಂಡ್ ಮಾಡ್ತೀನ, ನನ್ನ ಅಭಿವೃದ್ಧಿನೂ ಇಂಪಾರ್ಟೆಂಟ್, ನಾನು ಏನೋ ಮಾಡ್ಬೋದು, ನಾನು ಏನೋ ತರ್ ಅಭಿವೃದ್ಧಿ ಆಗ್ಬೋದು ಅನ್ನೋದನ್ನು ಎಲ್ಲರೂ ಅನ್ಕೋಬೇಕು. ಮನೇಲಿ ಕೂತ್ಕೊಂಡು ಟಿ ವಿ ನೋಡಿ ಯಾವುದೋ ಪೊಲಿಟಿಕಲ್ ನ್ಯೂಸ್ ಇರ್ಬೋದು, ಯಾವುದೋ ಒಂದು ಚರ್ಚೆ ವಿಷಯವಾಗಿ ನಾವು ಟೈಮ್ ವೇಸ್ಟ್ ಮಾಡೋ ಬದಲು ನಾವು ಏನೋ ಮಾಡ್ಬೋದು, ಒಂದು ಗಾರ್ಡನಿಂಗ್ ಮಾಡ್ಬೋದು, ಅಥವಾ ಏನೋ ಹೋಗಿ ಯಾರೋ ಮಕ್ಳಿಗೆ ಹೇಳ್ಕೊಡ್ಬೋದು, ಟ್ಯೂಷನ್ ಕಳಿಸ್ಬೇಕಂತ ಇಲ್ಲ, ಯಾವುದೋ ಒಂದು ಹೆಲ್ಪ್ ಮಾಡೋ ಥರ ಎಲ್ಲರೂ ಮಾಡಬೇಕು ಅನಿಸುತ್ತೆ. ಮನೇಲಿ ಇದ್ದಿದ್ದ ತಕ್ಷಣ ಅವರು ಏನೂ ವ್ಯಾಲ್ಯೂ ಇಲ್ಲ ಅಂತ ಟೈಮ್ ವೇಸ್ಟ್ ಮಾಡಬಾರ್ದು.
ಖಂಡಿತ. ಹಾಗೂ ವಿದ್ಯಾರ್ಥಿಗಳಿಗೆ ತಾವು ಕಡೆಯದಾಗಿ ಏನು ಟಿಪ್ಸನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ?
ಓಕೆ, ವಿದ್ಯಾರ್ಥಿಗಳಿಗೆ ಇದನ್ನೇ ಹೇಳ್ತೀನಿ, ನೀವು ಟೈಮ್ನ ಮ್ಯಾನೇಜ್ ಮಾಡದೇ ಇದ್ದರೆ ಟೈಮ್ ನಿಮ್ಮನ್ನು ಮ್ಯಾನೇಜ್ ಮಾಡುತ್ತೆ. So be careful. ನೀವು ಒಂದು ನಿಮಿಷನೂ ವೇಸ್ಟ್ ಮಾಡದೆ ಅದನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗ ಮಾಡ್ಕೊಳ್ಳಿ. ಏನಾದರೂ ಚೇಂಜಸ್ ಇದ್ದರೆ ಇಮಿಡಿಯೇಟಾಗಿ ಅದಕ್ಕೆ ಅಡಾಪ್ಟ್ ಆಗಿ, ಅದ್ರ ಬದಲು ಅದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡಿ.
ಖಂಡಿತ. ವೀಕ್ಷಕರೇ, ನಮ್ಮ ಇವತ್ತಿನ ಈ ಟೈಮ್ ಮ್ಯಾನೇಜ್ಮೆಂಟ್ ಅಥವಾ ಸಮಯದ ನಿರ್ವಹಣೆ ಅನ್ನೋ ಒಂದು ವಿಷಯದ ಬಗ್ಗೆ ಇವತ್ತಿನ ನಮ್ಮ ಸಂವಾದ ಕಾರ್ಯಕ್ರಮದಿಂದ ಸಾಕಷ್ಟು ಮಾಹಿತಿಯನ್ನು ಎಲ್ಲರೂ ಪಡ್ಕೊಂಡಿದ್ದೀರಾ ಅಂತ ಭಾವಿಸ್ತೇನೆ. ನಮಗೆ ಇವೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದಕ್ಕಾಗಿ ಶ್ರೀಮತಿ ಬೀನಾ ಪಿಂಟೋ ಅವರಿಗೆ BASAVA TV ತಂಡದ ಪರವಾಗಿ ಧನ್ಯವಾದಗಳು. ಶರಣು ಶರಣಾರ್ಥಿ. ವಿದ್ಯಾರ್ಥಿಗಳೇ, ಇಂದಿನ ಟಿಪ್ ಅಥವಾ ಇಂದಿನ ಕಿವಿ ಮಾತೇನೆಂದ್ರೆ ಹವ್ಯಾಸಗಳನ್ನು ಬೆಳೆಸಿಕೊಳ್ಳಿ. ಏನಕ್ಕೆ ಅಂದರೆ ಯಾವಾಗಲೂ ಓದು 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 ಅಥವಾ ಏನಪ್ಪ ವಿದ್ಯಾರ್ಥಿ ಮಿತ್ರ ಅಂತ ವಿದ್ಯೆಗೆ ಸಂಬಂಧ ಪ್ರೋ ಪಟ್ಟಂತಹ ಪ್ರೋಗ್ರಾಮ್ನಲ್ಲೂ ಓದಿನ ಬಿಟ್ಟು ಹೇಳ್ತಾ ಇದ್ದಾರೆ ಅನ್ಕೋಬೇಡಿ. ಹವ್ಯಾಸಗಳನ್ನು ಬೆಳೆಸ್ಕೊಳ್ಳಿ, ಅದು ನಿಮಗೆ ರಿಲ್ಯಾಕ್ಸೇಷನ್ ಕೊಡುತ್ತೆ ಹಾಗೂ ಅಲ್ಲೂ ನಿಮ್ಮ ಟ್ಯಾಲೆಂಟ್ ಇರ್ಬೋದು, ಅಲ್ಲೂ ನಿಮ್ಮ ಪ್ರತಿಭೆ ಇರ್ಬೋದು. ಇದೇ ನಮ್ಮ ಇವತ್ತಿನ ಟಿಪ್, ಹವ್ಯಾಸಗಳನ್ನು ಬೆಳೆಸಿಕೊಳ್ಳಿ. ವೀಕ್ಷಕರೇ, ನಮ್ಮ ಇವತ್ತಿನ ಈ ಕಾರ್ಯಕ್ರಮದಿಂದ ಸಾಕಷ್ಟು ಮಾಹಿತಿ ತಮಗೆಲ್ಲ ಸಿಕ್ಕಿದೆ ಅಂತ ಭಾವಿಸ್ತೇನೆ. ಇದೇ ರೀತಿ ಮತ್ತಷ್ಟು ಹೊಸ ವಿಷಯಗಳೊಂದಿಗೆ ಮತ್ತೆ ಬರ್ತಾ ಇರ್ತೇವೆ. ಅಲ್ಲಿಯವರೆಗೂ ನಿರಂತರವಾಗಿ ನೋಡುತ್ತೀರಿ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.